ರಾಜಕೀಯ ತಜ್ಞರುಗಳು ಹೇಳೋ ಹಾಗೆ ಅಸಲಿ ಆಟ ಈಗ ಶುರು ಅಂತ ದಂಡಂ ದಶಗುಣಂ ಅನ್ನುವಂತ ಅಸ್ತ್ರವನ್ನ ಪ್ರಯೋಗಿಸ್ತಾ ಇದ್ದಾರಾ dk shivakumar. ಬೆಳಗಾವಿ ಅಧಿವೇಶನದಲ್ಲಿ ಈ ಹಿಂದೆ ಕಾಲಿನಿಂದ ಒದ್ದು ಕಿತ್ಕೋಬೇಕು, ಒದ್ದು ಕಿತ್ಕೋಬೇಕು ಅಧಿಕಾರವನ್ನ ಅಂತ dk shivakumar ಗುಡುಗಿದ್ದನ್ನ ನೆನಪು ಮಾಡ್ಕೊಳ್ಬಹುದು. ಸೊ ಹಾಗಾಗಿ ಈಗ ಅಸಲಿ ಆಟ ಶುರು ಮಾಡಿದ್ದಾರಾ dk shivakumar? ಹಿಂದೆ ಏನ್ ಹೇಳಿದ್ರು dk shivakumar? ಹಾಗಾದ್ರೆ ಬೆಳಗಾವಿ ಅಧಿವೇಶನದ ಸಂದರ್ಭದಲ್ಲಿ ಏನ್ ಹೇಳಿದ್ರು ಅಧಿಕಾರದ ಕುರಿತಾಗಿ ಒಂದು ಕಾಂಟೆಕ್ಸ್ಟ್ ಅಲ್ಲಿ ಮಾತನಾಡುವಾಗ ಏನ್ ಹೇಳಿದ್ರು dk shivakumar ಅಂದ್ರೆ ಅವರ ವಿಚಾರ ಏನಿತ್ತು ಅನ್ನುವಂಥದ್ದು ನೋಡಿ.
ದ್ವಾರಕನಾಥ್ ಅಂತ ಒಬ್ಬ ಇದ್ದಾರೆ, ಅವ್ರು ಫೋನ್ ಮಾಡಿದೆ. ಅವರು ಲೆಕ್ಕ ಹಾಕ್ಬಿಟ್ಟು, ಏ ಒದ್ದು ಕಿತ್ಕೋಬೇಕು ಅಂದ್ರು. ನಿನ್ಗೆ ಅಧಿಕಾರ ಬೇಕಾದ್ರೆ ಒದ್ದು ತಗೋಬೇಕು ಅಂತ, ಒದ್ದು ಕಿತ್ಕೋಬೇಕು ಅಂದ್ರು. ನಿನ್ಗೆ ಅಧಿಕಾರ ಬೇಕಾದ್ರೆ ಒದ್ದು ತಗೋಬೇಕು ಅಂತ. ಏನ್ ಮಾಡೋದು ಅಂತ ಅಂದ್ಬಿಟ್ಟು ಕೊನೆಗೆ ಜಯಚಂದ್ರ ಇದ್ದ ಒಬ್ಬ ಪಿ ಎ ನನಗೆ ಫೋನ್ ಮಾಡಿದ. ಇವತ್ತು ಆ ಪಿ ಎ ಇಟ್ಕೊಂಡಿದ್ದೀನಿ, ಅವ್ರ ಹತ್ರ ಇದ್ದೋ ನನ್ನ ಹತ್ರ ಸೇರಿಸ್ಕೊಂಡಿದ್ದೆ ನಾನು. ಒಬ್ಬ ಪಿ ಎ, ಶ್ರೀಧರ್ ಅಲ್ಲ, ಬೇರೆ ಒಬ್ಬ ಪಿ ಎ ಪಿ ಎಸ್ ಇದ್ರು, ಇಟ್ಕೊಂಡಿದ್ದೀನಿ. ಸೊ ನಾನು ಜಯಚಂದ್ರ ಇಬ್ರು ಓದೋ ಬಾಕ್ಲು ಒದ್ದಿದ್ದೆ ನಾನು. ಇವನ್ ಜಯಚಂದ್ರ ಗಡಗಡ ಅಂತ ನಡುಗ್ತಾ ಇದ್ದಾನೆ, ಇಲ್ಲೇ ಕೂತಿದ್ದಾನೆ, ಗಡಗಡ ಅಂತ ನಡುಗ್ತಾ ಇದ್ದಾನೆ. ಮಲಗಿದ್ದವ್ರು ಎದ್ದು ಬಂದ್ರು, ಸಾಹೇಬ್ರೆ ನಾವು ಯಾವನು ಇಲ್ಲದೆ ಹೋದಾಗ ನಿಮ್ ಜೊತೆ ಇದ್ದೀವಿ, ರಾಜ್ಯಸಭಾ ಮೆಂಬರ್ ಮಾಡಿದ್ದೀವಿ, ನಮ್ದು ಋಣ ಇದೆ, ನಿಮ್ಮ ಅನುಭವ ಇದೆ, ಋಣ ಇದೆ, ನಿಮ್ಮನ್ನ ಪಿ ಸಿ ಸಿ ಪ್ರೆಸಿಡೆಂಟ್ ಮಾಡಿದೀವಿ, ನಿಮ್ಮನ್ನ ಚೀಫ್ ಮಿನಿಸ್ಟರ್ ಮಾಡಿದ್ವಿ, without me there is no government ಅಂದೆ. ಏ Jayachandra, do you agree with my word? You can't take swear in without me. If you want to take swear in only with me. ಇಲ್ಲಾಂದ್ರೆ ಯಾರು ಇರ್ಲಿ ಇಲ್ಲದೆ ಹೋಗ್ಲಿ, ನಾನು ಫಸ್ಟ್ ನಾನು ಇರ್ಬೇಕು ಅಂತ ಹೇಳಿದೆ. ಆ ತರ ನಡೀತು. ಕೊನೆಗೆ ರಾತ್ರಿ ಗವರ್ನರ್ ಸ್ಪೀಕರ್ ಕೊಟ್ಬಿಟ್ಟಿದೆ ಇವ್ರಿಗೆ, ಗವರ್ನರ್ ಕೊಟ್ಟೋಗಿದೆ, ಟೈಮ್ ಫಿಕ್ಸ್ ಆಗಿದೆ, ಏನೆಲ್ಲ ಶಾಮಿಯಾನೆಲ್ಲ ಆಗ್ತಾ ಇದಾರೆ ಅಲ್ಲಿ, ನಥಿಂಗ್ ಡೂಯಿಂಗ್ ಅಂದೆ. Without me you can't run a government ಅಂತ ಹೇಳಿದೆ. ಏನ್ ಹಿಂಗೆ ರುದ್ರಾವತಾರ ಆಡ್ತಾ ಇದೆ? ರುದ್ರಾವತಾರ ಅಲ್ಲ ಸ್ವಾಮಿ, ಜನ ನನ್ನ ಬಗ್ಗೆ ಏನ್ ಮಾತಾಡ್ತಾ ಇದ್ದಾನೆ ಗೊತ್ತು, ಅದೆಲ್ಲ ಸಾಧ್ಯ ಇಲ್ಲ ಅಂತ ಹೇಳಿದೆ. ಅದಕ್ಕೆ ಈ ಜಯಚಂದ್ರ ಸಾಕ್ಷಿ.
ನೋಡಿ, ಹಿಂದೆ ಒಂದು ಸಂದರ್ಭ ಬಂದಾಗ ಆ ಯಾವ ರೀತಿ ಅಂದ್ರೆ ಅಧಿಕಾರವನ್ನ ಪಡೆಯುವ ಸಂದರ್ಭ ಬಂದಾಗ, ಅಧಿಕಾರ ದಕ್ಕದೆ ಹೋಯ್ತು ಅನ್ನೋ ಸಂದರ್ಭ ಬಂದಾಗ ಅದನ್ನ ಒದ್ದು ಕಿತ್ಕೋಬೇಕು ಅನ್ನುವಂಥದ್ದು ಒಂದು ಸಲಹೆ ಬಂತು, ನಾನು ಅದನ್ನ ಫಾಲೋ ಮಾಡಿದೆ ಅಂತ dk shivakumar ಅವ್ರು ಹೇಳ್ತಾ ಇದ್ದಾರೆ. ಸೊ ಈಗಲೂ ಕೂಡ ಅಂಥದ್ದೇ ಒಂದು ಸಂದರ್ಭ ಇದೆ. ಹಾಗಾಗಿ dk shivakumar ಈಗಲೂ ಕೂಡ ಅದೇ ಕೆಲಸ ಮಾಡ್ತಾರಾ, ಒದ್ದು ಕಿತ್ಕೋಬೇಕು ಅನ್ನುವಂತ ಸಲಹೆಯನ್ನ ಈಗಲೂ ಕೂಡ ಪಾಲಿಸ್ತಾರಾ ಅನ್ನುವಂತ ಪ್ರಶ್ನೆ.
ಕಳೆದ ಬೆಳಗಾವಿಯ ಅಧಿವೇಶನದ ಸಂದರ್ಭದಲ್ಲಿ ಈ ಮಾತನ್ನ ಅವರು ಹೇಳಿದ್ರು. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಬಸವರಾಜ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಬಸವರಾಜ್, ಈ ಹಿಂದೆ ಡಿ ಕೆ ಶಿವಕುಮಾರ್ ಅವರು ಒದ್ದು ಕಿತ್ಕೋಬೇಕು ಅಂತ ಹೇಳಿದ್ದಂತಹ ಮಾತು, ಆ ಕಾಂಟೆಕ್ಸ್ಟ್ ಬೇರೆ ಇತ್ತು ನಿಜ, ಆದ್ರೆ ಸಂದರ್ಭ ಈಗ ಸ್ವಲ್ಪ ಹಾಗೆ ಇದೆ ಅಂತಾನೆ ಹೇಳಬಹುದು. ಅಧಿಕಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರು ಕೂಡ ಬೆಳ್ಳಿ ತಟ್ಟೆಯಲ್ಲಿಟ್ಟು ಅವರಿಗೆ ಅಧಿಕಾರವನ್ನ ಕೊಡ್ಲಿಲ್ಲ ಅನ್ನುವಂಥದ್ದು ಈಗಲೂ ಕೂಡ ಅಂಥದ್ದೇ ಸನ್ನಿವೇಶ ನಿರ್ಮಾಣವಾಗಿದೆ ಅಂತ. ಹಿಂದಿನ ಕಾಂಟೆಕ್ಸ್ಟ್ ಏನಿತ್ತು ಬಸವರಾಜ್ ಅವರ ಹೇಳಿಕೆ ಕೊಟ್ಟಿದ್ದು ಮತ್ತು ಇವತ್ತು ಕೂಡ ಅದೇ ಪ್ರಯತ್ನವನ್ನ ಮಾಡೋದಕ್ಕಂದ್ರೆ ಇಷ್ಟು ದಿನ ಕಾದು ಕಾದು ಓ ಇದು ಯಾಕೋ ಏನು ವರ್ಕೌಟ್ ಆಗ್ತಿಲ್ಲ ಅಂತ ಮತ್ತೆ ದಂಡಂ ದಶಗುಣಂಗೆ ಮೊರೆ ಹೋಗ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಬಸವರಾಜ್,
ಖಂಡಿತ ಶ್ರೀಲಕ್ಷ್ಮಿ, ನಾವು ಈಗ ನವೆಂಬರ್ ಕ್ರಾಂತಿಯ ಚರ್ಚೆಯನ್ನು ಮಾಡ್ತಾ ಇದ್ದೇವೆ. ಆದ್ರೆ ನವೆಂಬರ್ ಕ್ರಾಂತಿ ಈಗ ಶುರುವಾಗಿದ್ದಲ್ಲ, ಕಳೆದ ನಾವು ಡಿಸೆಂಬರ್ ನಲ್ಲಿ ಬೆಳಗಾವಿ ಅಧಿವೇಶನ ಏನಿತ್ತಲ್ಲ ಅಲ್ಲಿಂದಲೇ ಶುರುವಾಗಿತ್ತು ಈ ಒಂದು ಕ್ರಾಂತಿಯ ಒಂದಷ್ಟು ಕಿಡಿಗಳು. ಆದ್ರೆ ಅದಕ್ಕೆ ಒಂದಷ್ಟು ಪೂರಕ ವಾತಾವರಣಗಳು ಕೂಡ ಸಿಗ್ಲಿಲ್ಲ ಡಿ ಕೆ ಶಿವಕುಮಾರ್ ಅವರಿಗೆ. ಈ ಹೇಳಿಕೆ ಏನು ಕೊಟ್ರಲ್ಲ ಸದನದಲ್ಲಿ, ಅದು ಕೂಡ ಇದೇ ಉದ್ದೇಶದಿಂದಲೇ ಹೇಳಿಕೆ ಕೊಟ್ಟಿದ್ದು. ಮತ್ತೆ ಸಂದರ್ಭ ಬೇರೆ ಇತ್ತು. ಎಸ್ ಎಂ ಕೃಷ್ಣ ಅವರ ಸಂತಾಪದ ಸಂದರ್ಭದಲ್ಲಿ ಆಗಿನ ಸಮಯದ ಒಂದಷ್ಟು ಸಮಯ ಆಗಿರ್ತಕ್ಕಂಥ ಇನ್ಸಿಡೆಂಟ್ ಗಳನ್ನ ಮೆಳಕು ಹಾಕುವಂತ ಕೆಲಸವನ್ನ ಡಿ ಕೆ ಶಿವಕುಮಾರ್ ಅವರು ಮಾಡಿದ್ರು. ಆ ಸಂದರ್ಭದಲ್ಲಿ ಕೊಟ್ಟಂತ ಹೇಳಿಕೆ ಕುರ್ಚಿಯನ್ನ ಒದ್ದು ಕಿತ್ಕೋಬೇಕು ಅನ್ನುವಂಥದ್ದು, ಅದು ಭಾರಿ ಸದ್ದನ್ನು ಮಾಡ್ತು ಮತ್ತು ಭಾರಿ ಚರ್ಚೆಯನ್ನು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಹುಟ್ಟಾಯ್ತು. ಅಲ್ಲಿಂದಲೂ ಕೂಡ ಡಿ ಕೆ ಶಿವಕುಮಾರ್ ಅವರು ಹೈಕಮಾಂಡ್ ನಾಯಕರು ಸತತ ಸಂಪರ್ಕಕ್ಕೆ ಹೋಗುವಂತ ಪ್ರಯತ್ನವನ್ನು ಮಾಡ್ತಾನೆ ಇದ್ದಾರೆ. rahul gandhi ಅವರ ಜೊತೆ ಒನ್ ಟು ಒನ್ ಮಾಡುವ ಮಾತನಾಡುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸುದೀರ್ಘ ಒಂದು ವರ್ಷಗಳ ಕಾಲ ಕಾಯ್ದ್ರು ಕೂಡ ಅವರಿಗೆ ಒನ್ ಟು ಒನ್ ಭೇಟಿಗೆ ಅವಕಾಶ ಕೊಟ್ಟಿಲ್ಲ ಅನ್ನುವಂಥದ್ದು ಈ ಆಕ್ರೋಶಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಆ ನೂರು ಕೆಪಿಸಿಸಿ ಕಚೇರಿಗಳನ್ನು ಉದ್ಘಾಟನೆಗೂ ಕೂಡ ಸಮಯ ಕೊಡ್ತಾ ಇಲ್ಲ rahul gandhi ಅನ್ನೋದು ಕೂಡ ಆಕ್ರೋಶಗೊಂಡಿರ್ತಕ್ಕಂಥದ್ದು. ನಾನು ಕೆಲಸ ಮಾಡ್ತಾ ಇದ್ದೇನೆ, ಕೆಲಸ ಎಲ್ಲರೂ ಕೂಡ ಲಾಭ ತೆಗೆದುಕೊಳ್ತಾ ಇದ್ದಾರೆ, ಆದ್ರೆ ನನಗೆ ಅದರ ಲಾಭವನ್ನ ಕೊಡ್ತಾ ಇಲ್ಲ ಅನ್ನುವಂಥದ್ದು ಒಂದು ಆಕ್ರೋಶಕ್ಕೆ ಕೂಡ ಸಹಜವಾಗಿ ಕಾರಣವಾಗಿದೆ. ಈಗಾಗಲೇ ಒಂದು ವರ್ಷ ಕಳೆದಿದೆ. ಈಗ ನವೆಂಬರ್ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು, ನವೆಂಬರ್ ನಲ್ಲಿ ಇಪ್ಪತ್ತರವರೆಗೂ ಕಾಯ್ದು ನೋಡೋಣ, ಇಪ್ಪತ್ತರ ಬಳಿಕ ನಮ್ಮ ಅಸಲಿ ಆಟವನ್ನು ಶುರು ಮಾಡ್ಕೊಳ್ಳೋಣ ಅನ್ನುವಂಥ ಮಾತನ್ನ ತಮ್ಮ ಆಪ್ತರ ಬಳಿ ಡಿ ಕೆ ಶಿವಕುಮಾರ್ ಅವರು ಹೇಳ್ಕೊಂಡಿದ್ರು ಅಂತೆ. ಅದ್ರ ಅನ್ವಯ ಈಗ ಇಪ್ಪತ್ತನೇ ತಾರೀಕು ನಿನ್ನೆ ಮುಕ್ತಾಯವಾಗಿದೆ. ಇವತ್ತು ಇಪ್ಪತ್ತೊಂದು, ಇವತ್ತಿನಿಂದ ಹೊಸ ಆಟ ಅನ್ನುವಂಥದ್ದು ಬಹಳ ಪ್ರಮುಖವಾಗಿ ಅವರು ಕೂಡ ನಿನ್ನೆ ಆ ಮನೆಯಲ್ಲೇ ಉಳಿದುಕೊಂಡು ಒಂದಷ್ಟು ರಣತಂತ್ರವನ್ನು ಹೆಣೆಯುವಂತ ಕೆಲಸವನ್ನು ಮಾಡಿದ್ದಾರೆ. ಇದ್ರ ಜೊತೆಗೆ ಆ ದೆಹಲಿಗೆ ನಿಯೋಗಗಳನ್ನ ಕಳಿಸುವ ಮೂಲಕ ಹೈಕಮಾಂಡ್ ಮೇಲೆ ಒತ್ತಡ ಹೇರ್ತಕ್ಕಂಥದ್ದು ಮತ್ತು ನನ್ನನ್ನ ನೀವು ಅಧಿಕಾರಕ್ಕೆ ಹೋದ್ರೆ ಹೀಗೆ ಬಳಸ್ಕೊಳ್ತಾ ಹೋದ್ರೆ ಮುಂದಿನ ದಿನಗಳು ಬೇರೆ ಬೇರೆ ರೀತಿಗಳು ಇರ್ತವೆ, ಅದು ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಒಂದು ದುರ್ಬಲ ಆಗುವಂತ ರೀತಿಗಳಿರ್ತವೆ, ಅದು ಎಚ್ಚರಿಕೆಯ ಗಂಟೆ ಅನ್ನುವಂತ ನಿಟ್ಟಿನಲ್ಲಿ ಒಂದು ಆಟವನ್ನು ಶುರು ಮಾಡಿದ್ದಾರೆ. ಈ ಆಟ ಇನ್ನಷ್ಟು ಮುಂದಕ್ಕೆ ಹೋಗುವಂತ ಸಾಧ್ಯತೆಗಳಿದ್ದಾವೆ. ಯಾಕಂದ್ರೆ ಇಷ್ಟು ದಿನ ಒಂದು ಸುದೀರ್ಘವಾಗಿ ಒಂದು ವರ್ಷಗಳ ಕಾಲ ಕಾದು ಈಗ ಈ ಆಟಕ್ಕೆ ಇಳಿದಿರ್ತಕ್ಕಂಥದ್ದು ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ ಅವರು. ಈ ಆಟ ಮುಂದಿನ ದಿನಗಳಲ್ಲಿ ಸಿಎಂ ಬಣ ಸೇರಿದಂತೆ congress highcommand ಒಂದಷ್ಟು ತಲೆನೋವು ಆಗುವಂತ ಸಾಧ್ಯತೆಗಳಿದ್ದಾವೆ. congress highcommand ಕೂಡ ಇದನ್ನೆಲ್ಲವನ್ನು ಕೂಡ ಗಮನಿಸಿಕೊಂಡು ಕೂತಿದೆ. ಆದ್ರೂ ಕೂಡ ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ನಿರ್ದೇಶನ ಕೊಡ್ಬೋದು, ಬನ್ನಿ ಕೂತು ಮಾತನಾಡೋಣ ಅನ್ನುವಂಥದ್ದು. ಯಾಕಂದ್ರೆ ಅವರೇ ಡಿ ಕೆ ಶಿವಕುಮಾರ್ ಅವರೇ ಹೈಕಮಾಂಡ್ ನಾಯಕರನ್ನ ಭೇಟಿಗೆ ಹೋದ್ರು, ಭೇಟಿಗೆ ಅವಕಾಶ ಕೊಟ್ಟಿಲ್ಲ. ಆದ್ರೆ ಈಗ ಹೈಕಮಾಂಡ್ ನಾಯಕರು ಡಿ ಕೆ ಶಿವಕುಮಾರ್ ಅವರನ್ನ ಕರೆದು ಒಂದಷ್ಟು ಸಮಾಧಾನ ಮಾಡುವಂತ ಕೆಲಸಗಳಾಗ್ಬೋದು. ಆದ್ರೆ ಆದಷ್ಟು ಶೀಘ್ರವಾಗಿ ಇದಾದ್ರೆ ಈಗ ಸುಖಾಂತ್ಯ ಕಾಣ್ಬೋದು, ಇಲ್ಲದೆ ಹೋದ್ರೆ ಇನ್ನಷ್ಟು ಈ ಒಂದು ಆ ಹೈಡ್ರಾಮಾ ಅನ್ನುವಂಥದ್ದು ಏನಿದೆ ದೆಹಲಿ ಮಟ್ಟದಲ್ಲಾಗ್ಬೋದು, ರಾಜ್ಯ ಕಾಂಗ್ರೆಸ್ ಪಕ್ಷದಲ್ಲಾಗ್ಬೋದು, ಸರ್ಕಾರದಲ್ಲಾಗ್ಬೋದು, ಅದು ಮುಂದುವರೆದ ಸಾಧ್ಯ ಮುಂದುವರಿಯುವಂತ ಸಾಧ್ಯತೆಗಳು ಈಗ ಗೋಚರಿಸ್ತಾ ಇದ್ದಾವೆ. ಶ್ರೀಲಕ್ಷ್ಮಿ.
Okay, thank you Basavaraj ಡೀಟೇಲ್ಸ್ಗಾಗಿ. So D K Shivakumar ಬಣ ಈಗ ದಂಡಂ ದಶಗುಣಂ ಆ ಒಂದು ಏನ್ ಹೇಳಿದ್ರಲ್ಲ ಅವರು ಒದ್ದು ಕಿತ್ಕೋಬೇಕು ಅಂತ, ಮತ್ತೆ ಒಂದ್ ರೀತಿಯಲ್ಲಿ ಅದೇ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಡಿ ಕೆ ಶಿವಕುಮಾರ್ ಈಗಲೂ ಕೂಡ ಅದೇ ಕೆಲಸ ಮಾಡ್ತಾರಾ, ಆ ಕೆಲಸ ಮಾಡೋದಕ್ಕೆ ಮುಂದಡಿ ಇಟ್ಟಿದ್ದಾರಾ ಅನ್ನುವಂತ ಪ್ರಶ್ನೆ. congress highcommand ಇಡೀ ಸನ್ನಿವೇಶವನ್ನ ಹೇಗೆ ನಿಭಾಯಿಸುತ್ತೆ ಅನ್ನೋದು ಡಿ ಕೆ ಶಿವಕುಮಾರ್ ಬಣದ ನಡೆ ಹೈಕಮಾಂಡ್ ಅನ್ನ ಇನ್ನಷ್ಟು ಇಕ್ಕಟ್ಟಿಗೆ ಸಿಲುಕ್ತಾ ಇದೆಯಾ? ರಾಜ್ ಈ ರಾಜ್ಯದ ರಾಜಕೀಯ ಪರಿಸ್ಥಿತಿಯಿಂದಾಗಿ congress highcommand ಇನ್ನಷ್ಟು ಇಕ್ಕಟ್ಟಿಗೆ ಸಿಲುಕಿದೆಯಾ? ರಾಜಕೀಯ ತಜ್ಞರುಗಳು ಹೇಳೋ ಹಾಗೆ ಅಸಲಿ ಆಟ ಈಗ ಶುರು ಅಂತ ದಂಡಂ ದಶಗುಣಂ ಅನ್ನುವಂತ ಅಸ್ತ್ರವನ್ನ ಪ್ರಯೋಗಿಸ್ತಾ ಇದ್ದಾರಾ ಡಿ ಕೆ ಶಿವಕುಮಾರ್? ಬೆಳಗಾವಿ ಅಧಿವೇಶನದಲ್ಲಿ ಈ ಹಿಂದೆ ಕಾಲಿನಿಂದ ಒದ್ದು ಕಿತ್ಕೋಬೇಕು ಒದ್ದು ಕಿತ್ಕೋಬೇಕು ಅಧಿಕಾರವನ್ನ ಅಂತ ಡಿ ಕೆ ಶಿವಕುಮಾರ್ ಗುಡುಗಿದ್ದನ್ನ ನೆನಪು ಮಾಡ್ಕೊಳ್ಬಹುದು. ಸೊ ಹಾಗಾಗಿ ಈಗ ಅಸಲಿ ಆಟ ಶುರು ಮಾಡಿದ್ದಾರಾ ಡಿ ಕೆ ಶಿವಕುಮಾರ್? ಹಿಂದೆ ಏನ್ ಹೇಳಿದ್ರು ಡಿ ಕೆ ಶಿವಕುಮಾರ್? ಹಾಗಾದ್ರೆ ಬೆಳಗಾವಿ ಅಧಿವೇಶನದ ಸಂದರ್ಭದಲ್ಲಿ ಏನ್ ಹೇಳಿದ್ರು ಅಧಿಕಾರದ ಕುರಿತಾಗಿ ಒಂದು ಕಾಂಟೆಕ್ಸ್ಟ್ ಅಲ್ಲಿ ಮಾತನಾಡುವಾಗ ಏನ್ ಹೇಳಿದ್ರು ಡಿ ಕೆ ಶಿವಕುಮಾರ್ ಅಂದ್ರೆ ಅವರ ವಿಚಾರ ಏನಿತ್ತು ಅನ್ನುವಂಥದ್ದು ನೋಡಿ.
ದ್ವಾರಕನಾಥ್ ಅಂತ ಒಬ್ಬ ಇದ್ದಾರೆ, ಅವ್ರು ಫೋನ್ ಮಾಡಿದೆ. ಅವರು ಲೆಕ್ಕ ಹಾಕ್ಬಿಟ್ಟು, ಏ ಒದ್ದು ಕಿತ್ಕೋಬೇಕು ಅಂದ್ರು. ನಿನ್ಗೆ ಅಧಿಕಾರ ಬೇಕಾದ್ರೆ ಒದ್ದು ತಗೋಬೇಕು ಅಂತ, ಒದ್ದು ಕಿತ್ಕೋಬೇಕು ಅಂದ್ರು. ನಿನ್ಗೆ ಅಧಿಕಾರ ಬೇಕಾದ್ರೆ ಒದ್ದು ತಗೋಬೇಕು ಅಂತ. ಏನ್ ಮಾಡೋದು ಅಂತ ಅಂದ್ಬಿಟ್ಟು ಕೊನೆಗೆ ಜಯಚಂದ್ರ ಇದ್ದ ಒಬ್ಬ ಪಿ ಎ ನನಗೆ ಫೋನ್ ಮಾಡಿದೆ. ಇವತ್ತು ಆ ಪಿ ಎ ಇಟ್ಕೊಂಡಿದ್ದೀನಿ, ಅವ್ರ ಹತ್ರ ಇದ್ದೋ ನನ್ನ ಹತ್ರ ಸೇರ್ಸ್ಕೊಂಡಿದ್ದೆ ನಾನು. ಒಬ್ಬ ಪಿ ಎ, ಶ್ರೀಧರ್ ಅಲ್ಲ, ಬೇರೆ ಒಬ್ಬ ಪಿ ಎ ಇಟ್ಬಿಟ್ಟು ಪಿ ಎಸ್ ಇದ್ದು ಇಟ್ಕೊಂಡಿದ್ದೆ. ಸೊ ನಾನು ಜಯಚಂದ್ರ ಇಬ್ರು ಓದೋ ಬಾಕ್ಲು ಒದ್ದಿದ್ದೆ ನಾನು. ಇವನ್ ಜಯಚಂದ್ರ ಗಡಗಡ ಅಂತ ನಡುಗ್ತಾ ಇದ್ದಾನೆ, ಇಲ್ಲೇ ಕೂತಿದ್ದಾನೆ, ಗಡಗಡ ಅಂತ ನಡುಗ್ತಾ ಇದ್ದಾನೆ. ಮಲಗಿದ್ದವ್ರು ಎದ್ದು ಬಂದ್ರು, ಸಾಹೇಬ್ರೆ ನಾವು ಯಾವ ಇಲ್ಲದೆ ಹೋದಾಗ ನಿಮ್ ಜೊತೆ ಇದ್ದೀವಿ, ರಾಜ್ಯಸಭಾ ಮೆಂಬರ್ ಮಾಡಿದ್ದೀವಿ, ನಮ್ದು ಋಣ ಇದೆ, ನಿಮ್ಮ ಅನುಭವ ಇದೆ, ಋಣ ಇದೆ, ನಿಮ್ಮನ್ನ ಪಿ ಸಿ ಸಿ ಪ್ರೆಸಿಡೆಂಟ್ ಮಾಡಿದೀವಿ, ನಿಮ್ಮನ್ನ ಚೀಫ್ ಮಿನಿಸ್ಟರ್ ಮಾಡಿದೀವಿ, without me there is no government ಅಂದೆ. ಏ Jayachandra, do you agree with my word? You can't take swear in without me.
If you want to take swear in only with me, ಇಲ್ಲಾಂದ್ರೆ ಯಾರು ಇರ್ಲಿ ಇಲ್ಲದೆ ಹೋಗ್ಲಿ, ನಾನು ಫಸ್ಟ್ ನಾನು ಇರ್ಬೇಕು ಅಂತ ಹೇಳಿದೆ. ಆ ತರ ನಡೀತು. ಕೊನೆಗೆ ರಾತ್ರಿ ಗವರ್ನರ್ ಸ್ಪೀಕರ್ ಕೊಟ್ಬಿಟ್ಟಿದೆ ಇವ್ರಿಗೆ, ಗವರ್ನರ್ ಹೊರಟೋಗಿದೆ, ಟೈಮ್ ಫಿಕ್ಸ್ ಆಗಿದೆ, ಏನೆಲ್ಲ ಶಾಮಿಯಾನೆಲ್ಲ ಹಾಕ್ತಾ ಇದಾರೆ ಅಲ್ಲಿ. ನಥಿಂಗ್ ಡೂಯಿಂಗ್ ಅಂದೆ. Without me you can't run a government ಅಂತ ಹೇಳಿದೆ. ಏನ್ ಹಿಂಗೆ ರುದ್ರ ಅವತಾರ ಆಡ್ತಾ ಇದೆ? ರುದ್ರ ಅವತಾರ ಅಲ್ಲ ಸ್ವಾಮಿ, ಜನ ನನ್ನ ಬಗ್ಗೆ ಏನ್ ಮಾತಾಡ್ತಾ ಇದ್ದಾನೆ ಗೊತ್ತು, ಅದೆಲ್ಲ ಸಾಧ್ಯ ಇಲ್ಲ ಅಂತ ಹೇಳಿದೆ. ಅದಕ್ಕೆ ಈ ಜಯಚಂದ್ರ ಸಾಕ್ಷಿ.
ನೋಡಿ, ಹಿಂದೆ ಒಂದು ಸಂದರ್ಭ ಬಂದಾಗ ಆ ಯಾವ ರೀತಿ ಅಂದ್ರೆ ಅಧಿಕಾರವನ್ನ ಪಡೆಯುವ ಸಂದರ್ಭ ಬಂದಾಗ, ಅಧಿಕಾರ ದಕ್ಕದೆ ಹೋಯ್ತು ಅನ್ನೋ ಸಂದರ್ಭ ಬಂದಾಗ ಅದನ್ನ ಒದ್ದು ಕಿತ್ಕೋಬೇಕು ಅನ್ನುವಂಥದ್ದು ಒಂದು ಸಲಹೆ ಬಂತು, ನಾನು ಅದನ್ನ ಫಾಲೋ ಮಾಡಿದೆ ಅಂತ dk shivakumar ಅವರು ಹೇಳ್ತಾ ಇದ್ದಾರೆ. ಸೊ ಈಗಲೂ ಕೂಡ ಅಂಥದ್ದೇ ಒಂದು ಸಂದರ್ಭ ಇದೆ. ಹಾಗಾಗಿ dk shivakumar ಈಗಲೂ ಕೂಡ ಅದೇ ಕೆಲಸ ಮಾಡ್ತಾರಾ, ಒದ್ದು ಕಿತ್ಕೋಬೇಕು ಅನ್ನುವಂತ ಸಲಹೆಯನ್ನ ಈಗಲೂ ಕೂಡ ಪಾಲಿಸ್ತಾರಾ ಅನ್ನುವಂತ ಪ್ರಶ್ನೆ. ಕಳೆದ ಬೆಳಗಾವಿಯ ಅಧಿವೇಶನದ ಸಂದರ್ಭದಲ್ಲಿ ಈ ಮಾತನ್ನ ಅವರು ಹೇಳಿದ್ರು. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಬಸವರಾಜ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಬಸವರಾಜ್, ಈ ಹಿಂದೆ dk shivakumar ಅವರು ಒದ್ದು ಕಿತ್ಕೋಬೇಕು ಅಂತ ಹೇಳಿದ್ದಂತಹ ಮಾತು, ಆ ಕಾಂಟೆಕ್ಸ್ಟ್ ಬೇರೆ ಇತ್ತು ನಿಜ, ಆದ್ರೆ ಸಂದರ್ಭ ಈಗ ಸ್ವಲ್ಪ ಹಾಗೆ ಇದೆ ಅಂತಾನೆ ಹೇಳಬಹುದು. ಅಧಿಕಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರು ಕೂಡ ಬೆಳ್ಳಿ ತಟ್ಟೆಯಲ್ಲಿಟ್ಟು ಅವರಿಗೆ ಅಧಿಕಾರವನ್ನ ಕೊಡ್ಲಿಲ್ಲ ಅನ್ನುವಂಥದ್ದು ಈಗಲೂ ಕೂಡ ಅಂಥದ್ದೇ ಸನ್ನಿವೇಶ ನಿರ್ಮಾಣವಾಗಿದೆ ಅಂತ. ಹಿಂದಿನ ಕಾಂಟೆಕ್ಸ್ಟ್ ಏನಿತ್ತು ಬಸವರಾಜ್ ಅವರ ಹೇಳಿಕೆ ಕೊಟ್ಟಿದ್ದು ಮತ್ತು ಇವತ್ತು ಕೂಡ ಅದೇ ಪ್ರಯತ್ನವನ್ನ ಮಾಡೋದಕ್ಕಂದ್ರೆ ಇಷ್ಟು ದಿನ ಕಾದು ಕಾದು ಓ ಇದು ಯಾಕೋ ಏನು ವರ್ಕೌಟ್ ಆಗ್ತಿಲ್ಲ ಅಂತ ಮತ್ತೆ ದಂಡಂ ದಶಗುಣಂಗೆ ಮೊರೆ ಹೋಗ್ತಾ ಇದ್ದಾರೆ dk shivakumar ಅವರು. ಬಸವರಾಜ್,
ಖಂಡಿತ ಶ್ರೀಲಕ್ಷ್ಮಿ, ನಾವು ಈಗ ನವೆಂಬರ್ ಕ್ರಾಂತಿಯ ಚರ್ಚೆಯನ್ನು ಮಾಡ್ತಾ ಇದ್ದೇವೆ. ಆದ್ರೆ ನವೆಂಬರ್ ಕ್ರಾಂತಿ ಈಗ ಶುರುವಾಗಿದ್ದಲ್ಲ, ಕಳೆದ ನಾವು ಡಿಸೆಂಬರ್ ನಲ್ಲಿ ಬೆಳಗಾವಿ ಅಧಿವೇಶನ ಏನಿತ್ತಲ್ಲ ಅಲ್ಲಿಂದಲೇ ಶುರುವಾಗಿತ್ತು ಈ ಒಂದು ಕ್ರಾಂತಿಯ ಒಂದಷ್ಟು ಕಿಡಿಗಳು. ಆದ್ರೆ ಅದಕ್ಕೆ ಒಂದಷ್ಟು ಪೂರಕ ವಾತಾವರಣಗಳು ಕೂಡ ಸಿಗಲಿಲ್ಲ dk shivakumar ಅವರಿಗೆ. ಈ ಹೇಳಿಕೆ ಏನು ಕೊಟ್ಟರಲ್ಲ ಸದನದಲ್ಲಿ, ಅದು ಕೂಡ ಇದೇ ಉದ್ದೇಶದಿಂದಾನೇ ಹೇಳಿಕೆ ಕೊಟ್ಟಿದ್ದು. ಮತ್ತೆ ಸಂದರ್ಭ ಬೇರೆ ಇತ್ತು. ಎಸ್ ಎಂ ಕೃಷ್ಣ ಅವರ ಸಂತಾಪದ ಸಂದರ್ಭದಲ್ಲಿ ಆಗಿನ ಸಮಯದ ಒಂದಷ್ಟು ಸಮಯ ಆಗಿರ್ತಕ್ಕಂಥ ಇನ್ಸಿಡೆಂಟ್ ಗಳನ್ನ ಮೆಳಕು ಹಾಕುವಂತ ಕೆಲಸವನ್ನ dk shivakumar ಅವರು ಮಾಡಿದ್ರು. ಆ ಸಂದರ್ಭದಲ್ಲಿ ಕೊಟ್ಟಂತ ಹೇಳಿಕೆ ಕುರ್ಚಿಯನ್ನ ಒದ್ದು ಕಿತ್ಕೋಬೇಕು ಅನ್ನುವಂಥದ್ದು, ಅದು ಭಾರಿ ಸದ್ದನ್ನು ಮಾಡ್ತು ಮತ್ತು ಭಾರಿ ಚರ್ಚೆಯನ್ನು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಹುಟ್ಟಾಯ್ತು. ಅಲ್ಲಿಂದಲೂ ಕೂಡ dk shivakumar ಅವರು ಹೈಕಮಾಂಡ್ ನಾಯಕರು ಸತತ ಸಂಪರ್ಕಕ್ಕೆ ಹೋಗುವಂತ ಪ್ರಯತ್ನವನ್ನ ಮಾಡ್ತಾನೆ ಇದ್ದಾರೆ. rahul gandhi ಅವರ ಜೊತೆ ಒನ್ ಟು ಒನ್ ಮಾಡುವ ಮಾತನಾಡುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸುದೀರ್ಘ ಒಂದು ವರ್ಷಗಳ ಕಾಲ ಕಾಯ್ದ್ರು ಕೂಡ ಅವರಿಗೆ ಒನ್ ಟು ಒನ್ ಭೇಟಿಗೆ ಅವಕಾಶ ಕೊಟ್ಟಿಲ್ಲ ಅನ್ನುವಂಥದ್ದು ಈ ಆಕ್ರೋಶಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಆ ನೂರು ಕೆಪಿಸಿಸಿ ಕಚೇರಿಗಳನ್ನು ಉದ್ಘಾಟನೆಗೂ ಕೂಡ ಸಮಯ ಕೊಡ್ತಾ ಇಲ್ಲ rahul gandhi ಅನ್ನೋದು ಕೂಡ ಆಕ್ರೋಶಗೊಂಡಿರ್ತಕ್ಕಂಥದ್ದು. ನಾನು ಕೆಲಸ ಮಾಡ್ತಾ ಇದ್ದೇನೆ, ಕೆಲಸ ಎಲ್ಲರೂ ಕೂಡ ಲಾಭ ತೆಗೆದುಕೊಳ್ತಾ ಇದ್ದಾರೆ, ಆದ್ರೆ ನನಗೆ ಅದರ ಲಾಭವನ್ನ ಕೊಡ್ತಾ ಇಲ್ಲ ಅನ್ನುವಂಥದ್ದು ಒಂದು ಆಕ್ರೋಶಕ್ಕೆ ಕೂಡ ಸಹಜವಾಗಿ ಕಾರಣವಾಗಿದೆ. ಈಗಾಗಲೇ ಒಂದು ವರ್ಷ ಕಳೆದಿದೆ. ಈಗ ನವೆಂಬರ್ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು. ನವೆಂಬರ್ ನಲ್ಲಿ ಇಪ್ಪತ್ತರವರೆಗೂ ಕಾಯ್ದು ನೋಡೋಣ, ಇಪ್ಪತ್ತರ ಬಳಿಕ ನಮ್ಮ ಅಸಲಿ ಆಟವನ್ನು ಶುರು ಮಾಡ್ಕೊಳ್ಳೋಣ ಅನ್ನುವಂಥ ಮಾತನ್ನ ತಮ್ಮ ಆಪ್ತರ ಬಳಿ dk shivakumar ಅವರು ಹೇಳ್ಕೊಂಡಿದ್ರು ಅಂತೆ. ಅದ್ರ ಅನ್ವಯ ಈಗ ಇಪ್ಪತ್ತನೇ ತಾರೀಕು ನಿನ್ನೆ ಮುಕ್ತಾಯವಾಗಿದೆ. ಇವತ್ತು ಇಪ್ಪತ್ತೊಂದು, ಇವತ್ತಿನಿಂದ ಹೊಸ ಆಟ ಅನ್ನುವಂಥದ್ದು ಬಹಳ ಪ್ರಮುಖವಾಗಿ. ಅವರು ಕೂಡ ನಿನ್ನೆ ಮನೆಯಲ್ಲೇ ಉಳಿದುಕೊಂಡು ಒಂದಷ್ಟು ರಣತಂತ್ರವನ್ನು ಹೆಣೆಯುವಂತ ಕೆಲಸವನ್ನು ಮಾಡಿದ್ದಾರೆ. ಇದ್ರ ಜೊತೆಗೆ ಆ ದೆಹಲಿಗೆ ನಿಯೋಗಗಳನ್ನ ಕಳಿಸುವ ಮೂಲಕ ಹೈಕಮಾಂಡ್ ಮೇಲೆ ಒತ್ತಡ ಹೇರ್ತಕ್ಕಂಥದ್ದು ಮತ್ತು ನನ್ನನ್ನ ನೀವು ಅಧಿಕಾರಕ್ಕೆ ಹೋದ್ರೆ ಹೀಗೆ ಬಳಸ್ಕೊಳ್ತಾ ಹೋದ್ರೆ ಮುಂದಿನ ದಿನಗಳು ಬೇರೆ ಬೇರೆ ರೀತಿಗಳು ಇರ್ತವೆ, ಅದು ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಒಂದು ದುರ್ಬಲ ಆಗುವಂತ ರೀತಿಗಳಿರ್ತವೆ, ಅದು ಎಚ್ಚರಿಕೆಯ ಗಂಟೆ ಅನ್ನುವಂತ ನಿಟ್ಟಿನಲ್ಲಿ ಈ ಒಂದು ಆಟವನ್ನು ಶುರು ಮಾಡಿದ್ದಾರೆ. ಈ ಆಟ ಇನ್ನಷ್ಟು ಮುಂದಕ್ಕೆ ಹೋಗುವಂತ ಸಾಧ್ಯತೆಗಳಿದ್ದಾವೆ. ಯಾಕಂದ್ರೆ ಇಷ್ಟು ದಿನ ಒಂದು ಸುದೀರ್ಘವಾಗಿ ಒಂದು ವರ್ಷಗಳ ಕಾಲ ಕಾದು ಈಗ ಈ ಆಟಕ್ಕೆ ಇಳಿದಿರ್ತಕ್ಕಂಥದ್ದು dk shivakumar ಮತ್ತು ಡಿ ಕೆ ಸುರೇಶ್ ಅವರು. ಈ ಆಟ ಮುಂದಿನ ದಿನಗಳಲ್ಲಿ ಸಿಎಂ ಬಣ ಸೇರಿದಂತೆ congress highcommand ಒಂದಷ್ಟು ತಲೆನೋವು ಆಗುವಂತ ಸಾಧ್ಯತೆಗಳಿದ್ದಾವೆ. congress highcommand ಕೂಡ ಇದನ್ನೆಲ್ಲವನ್ನು ಕೂಡ ಗಮನಿಸಿಕೊಂಡು ಕೂತಿದೆ. ಆದ್ರೂ ಕೂಡ dk shivakumar ಅವರಿಗೆ ಒಂದು ನಿರ್ದೇಶನ ಕೊಡ್ಬೋದು, ಬನ್ನಿ ಕೂತು ಮಾತನಾಡೋಣ ಅನ್ನುವಂಥದ್ದು. ಯಾಕಂದ್ರೆ ಅವರೇ dk shivakumar ಅವರೇ ಹೈಕಮಾಂಡ್ ನಾಯಕರನ್ನ ಭೇಟಿಗೆ ಹೋದ್ರು, ಭೇಟಿಗೆ ಅವಕಾಶ ಕೊಟ್ಟಿಲ್ಲ. ಆದ್ರೆ ಈಗ ಹೈಕಮಾಂಡ್ ನಾಯಕರು dk shivakumar ಅವರನ್ನ ಕರೆದು ಒಂದಷ್ಟು ಸಮಾಧಾನ ಮಾಡುವಂತ ಕೆಲಸಗಳಾಗ್ಬೋದು. ಆದ್ರೆ ಆದಷ್ಟು ಶೀಘ್ರವಾಗಿ ಇದಾದ್ರೆ ಈಗ ಸುಖಾಂತ ಕಾಣ್ಬೋದು, ಇಲ್ಲದೆ ಹೋದ್ರೆ ಇನ್ನಷ್ಟು ಈ ಒಂದು ಆ ಹೈಡ್ರಾಮಾ ಅನ್ನುವಂಥದ್ದು ಏನಿದೆ ದೆಹಲಿ ಮಟ್ಟದಲ್ಲಾಗ್ಬೋದು, ರಾಜ್ಯ ಕಾಂಗ್ರೆಸ್ ಪಕ್ಷದಲ್ಲಾಗ್ಬೋದು, ಸರ್ಕಾರದಲ್ಲಾಗ್ಬೋದು, ಅದು ಮುಂದುವರೆದ ಸಾಧ್ಯ ಮುಂದುವರಿಯುವಂತ ಸಾಧ್ಯತೆಗಳು ಈಗ ಗೋಚರಿಸ್ತಾ ಇದ್ದಾವೆ. Srilakshmi.
Okay, thank you Basavaraj ಡೀಟೇಲ್ಸ್ಗಾಗಿ. So D K Shivakumar ಬಣ ಈಗ ದಂಡಂ ದಶಗುಣಂ ಆ ಒಂದು ಏನ್ ಹೇಳಿದ್ರಲ್ಲ ಅವರು ಒದ್ದು ಕಿತ್ಕೋಬೇಕು ಅಂತ, ಮತ್ತೆ ಒಂದ್ ರೀತಿಯಲ್ಲಿ ಅದೇ ಪರಿಸ್ಥಿತಿ ನಿರ್ಮಾಣ ಆಗಿದೆ. dk shivakumar ಈಗಲೂ ಕೂಡ ಅದೇ ಕೆಲಸ ಮಾಡ್ತಾರಾ, ಆ ಕೆಲಸ ಮಾಡೋದಕ್ಕೆ ಮುಂದಡಿ ಇಟ್ಟಿದ್ದಾರಾ ಅನ್ನುವಂತ ಪ್ರಶ್ನೆ. congress highcommand ಇಡೀ ಸನ್ನಿವೇಶವನ್ನ ಹೇಗೆ ನಿಭಾಯಿಸುತ್ತೆ ಅನ್ನೋದು dk shivakumar ಬಣದ ನಡೆ ಹೈಕಮಾಂಡ್ ಅನ್ನ ಇನ್ನಷ್ಟು ಇಕ್ಕಟ್ಟಿಗೆ ಸಿಲುಕ್ತಾ ಇದೆಯಾ? ರಾಜ್ ಈ ರಾಜ್ಯದ ರಾಜಕೀಯ ಪರಿಸ್ಥಿತಿಯಿಂದಾಗಿ congress highcommand ಇನ್ನಷ್ಟು ಇಕ್ಕಟ್ಟಿಗೆ ಸಿಲುಕಿದೆಯಾ?